ಆ, ಇವತ್ತು ತುಂಬಾನೇ ತುಂಬಾನೇ ಆ, ಆ, ತೃಪ್ತಿ ಆಗುವಂಥ ದಿನ ನಮಗೆ, ಆ, ನಮ್ಮ ಇಡೀ ಚಿತ್ರತಂಡಕ್ಕೆ, ನಮ್ಮ ನಿರ್ದೇಶಕರಿಗೆ, ನಮ್ಮ ಸಿನಿಮಾನ ತೆರೆ ಮೇಲೆ ತರೋಕೆ ಮಾ- ಮಾಡಿರುವಂಥ ಪ್ರಯತ್ನ ಪಟ್ಟಿರುವಂಥ ಎಲ್ಲ ಮೆಂಬರ್ಸ್ಗೂ ಇದು ಬಹಳ ಖುಷಿ, ತೃಪ್ತಿ ಎರಡೂ ಇರುವಂಥ ದಿನ. ಜೊತೆಗೆ ನಮ್ಮ ನಿರ್ಮಾಪಕರನ್ನೆಲ್ಲ ಆ, ನೋಡುವಂಥ ಒಂದು ಸುದಿನ ಇದು. ಯಾಕೆಂದರೆ Rippan Swamy ಇವತ್ತು ಆಗಬೇಕು ಅಂದರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅವರೆಲ್ಲರೂ ಮಾಡಿದಂಥ ಮನಸ್ಸು. ಆ, ಒಂದು ಸಣ್ಣ ಹಿನ್ನೆಲೆ ಏನಪ್ಪ ಅಂತ ಹೇಳಿದ್ರೆ, ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಆ, Rippan Swamy ಆಗೋದಕ್ಕೂ ಮುಂಚೆ ಆ, ನಿರ್ದೇಶಕರು ಕಿಶೋರ್ ಮೂಡುಬಿದ್ರಿ ಸರ್ ಎಷ್ಟು ಆ, ಸುತ್ತಿದ್ದಾರೆ ಅಂತ ಹೇಳಿದ್ರೇ ತಪ್ಪಾಗೋದಿಲ್ಲ. ಆ, ಕತೆ ಹೋಗಿ ಹೇಳೋದು, ಕೆಲವ್ರಿಗೆ ಇಷ್ಟ ಆಗೋದು, ಆಗ್ ಸಿನಿಮಾ ಮಾಡೋಕೆ ಆಗದೆ ಇರೋದು, ಮತ್ತೆ ನನ್ನ ಹತ್ರ ಬರೋದು, ಸರ್ ಈ ಥರ ಆಗ್ತಿದೆ. ನಾನು ಹೇಳಿದ್ದೆ, ಸರ್ ದಯವಿಟ್ಟು ನನಗೆ ಕಾಯಕ್ಕೆ ಹೋಗಬೇಡಿ, ಯಾರಾದರೂ ಅಂದರೆ ಕಮರ್ಷಿಯಲಿ ವಯಬಲ್ ಆ್ಯಕ್ಟರ್ ಬಹಳ ಜನ ಇದ್ದಾರೆ, ನನ್ನ ಕೊಲೀಗ್ಸ್ ಇದ್ದಾರೆ, ಯಾರನ್ನಾರು ಯಾರಿಗಾದ್ರೂ ಈ ಕಥೆ ಕೊಟ್ಟು ಮಾಡಿಸಿ ಅಂತ ನಾನು ಹೇಳಿದಾಗ ಅವರು ಭಾಳ ನಿಷ್ಠುರವಾಗಿ ಹೇಳಿದ್ರು, ಸರ್ ಆ ಥರ ಇದ್ದಿದ್ರೆ ನಾನು ಒಂದು ವರ್ಷದಿಂದನೇ ಹೋಗ್ತಿದ್ದೆ, ಈ ಥರ ಎರಡು ವರ್ಷ ಕಾಯ್ತಾ ಇರಲಿಲ್ಲ, ಈ ಕಥೆ ನೀವೇ ಮಾಡಬೇಕು, ನಿಮ್ಮ ಕೈಯಲ್ಲಿ ಈ ಪಾತ್ರ ಮಾಡಿಸ್ಬೇಕು ಅಂತ. ಅಷ್ಟು ಏನು ಹೇಳ್ತಾರೆ, ಅಷ್ಟು ಅಷ್ಟು ಶ್ರದ್ಧೆಯಿಂದ, ಅಷ್ಟು ಒಂದು ಒಳ್ಳೆ ಸಿನಿಮಾ ಮೇಲಿರೋ ಹುಚ್ಚುತನದಿಂದ, ಹಠದಿಂದ ಈ ಸಿನಿಮಾ ಮಾಡಿರೋದು. ಇದಕ್ಕೆ ಕಾರಣ ಆಗಿರೋ ಎಲ್ಲ ನಮ್ಮ ಎಲ್ಲ ನಿರ್ಮಾಪಕರು ಇಲ್ಲಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಮೊದಲು ನಾನು thanks ಹೇಳ್ತೀನಿ ಈ ಒಂದು ಅವಕಾಶ ನಮ್ಗೆ ಮಾಡಿಕೊಟ್ಟಿದ್ದಕ್ಕಾಗಿ. ಆಮೇಲೆ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾಕೆ ಈ ಪಾತ್ರ ಆ, ಅಂತ ಕೇಳಿದಾಗ, ಮಾಲ್ಗುಡಿ ಡೇಸ್ ಮಾಡಿದಾಗ ನಾನು ಕಿಶೋರ್ ಸರ್ ಸುಮ್ಮನೆ ಹಾಗೆ ತಮಾಷೆಗೆ ಮಾಡ್ಕೋತಾ ಇದ್ವಿ, ಒಳ್ಳೆಯವನಾಗಿ ಆಗಿ ಸಾಕಾಗ್ಬಿಟ್ಟಿದೆ ಸರ್, ಒಂದು ಸ್ವಲ್ಪ ಬೇರೆ ಥರ ಪಾತ್ರ ಮಾಡಬೇಕು ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಆ, ಬೇರೆನೇ ಒಂದು ಶೇಡ್ ಇರುತ್ತೆ, ಬೇರೆನೇ ಒಂದು ನಡವಳಿಕೆ ಇರುತ್ತೆ, ಬೇರೆನೇ ಒಂದು ಒಂದು ಭಾವನೆ ಇರುತ್ತೆ, ಅಂಥ ಪಾತ್ರ ಮಾಡಬೇಕು ಅಂತ. ಕೆಲವ್ರನ್ನ ನೋಡಿದ್ರೆ ನಮಗೆ ಭಯ ಆಗುತ್ತೆ, ಇವ್ರ ಹತ್ರ ಹೋಗೋದ್ ಬೇಡ, ಈ ಅಪ್ಪನ ಹತ್ರ ಮಾತಾಡೋದ್ ಬೇಡ ಅಂತ ನಮ್ಗೆ ಹಿಡ್ಸೋದಿಲ್ಲ ಕೆಲವ್ರನ್ನ ನೋಡಿದ್ರೆ. ಆದ್ರೆ ಅವ್ರನ್ನ ಕೇಳಿದ್ರೆ ಅವ್ರು ಇಡೀ ಸಮಾಜನ ಬೈತಾರೆ, ನೀವ್ ಯಾರು ಸರಿ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ಏನಕ್ಕೆ ಈ ಒಂದು ಆ, ಅಸಮಾಧಾನ ಯಾರಲ್ಲಾದ್ರೂ ಇದ್ರೆ ಅದು ಯಾಕೆ, ಏನಾಗಿರುತ್ತೆ, ಅವ್ರಲ್ಲಿ ಅಂಥ ಸಿಟ್ಟು ಏನಿರುತ್ತೆ, ಆ ಥರ ಒಂದು ಪಾತ್ರ ಮಾಡಬೇಕು ಅನ್ನೋ ಆಸೆ ಇದ್ದಿದ್ರಿಂದ ಒಂದು ಬಹಳ ಒಳ್ಳೆ ಕಥೆ ತಗೊಂಬಂದ್ರು ಕಿಶೋರ್ ಸರ್, ಇದನ್ನ ಮಾಡ್ಲೇಬೇಕು ಅಂತ. ಏನ್ ಉಳಿದಿದ್ದೆಲ್ಲ ನೀವು ನೋಡಿದ ಹಾಗೆ ಟೀಸರ್ ನೋಡಿದ್ರಿ, ಆ, ಕಾಡಲ್ಲೇ ಹುಟ್ಟಿ ಬಂದೆ ಬ- ಬಂದದ ನಂಗಾವೆ ಅನ್ನೋ ಒಂದು ಜೇನು ಕುರುಬರ ಹಾಡನ್ನ ನೋಡಿದ್ರಿ, ಇವಾಗ ಟ್ರೈಲರ್ ಟ್ರೈಲರ್ನ ನೋಡಿದ್ರಿ. ಬಹಳ ಒಳ್ಳೆ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಆಮ್, ಸಮಾಧಾನ ಆಗುತ್ತೆ ಈ- ಈ ಈ ತರ ಪಾತ್ರ ಮಾಡಿದಾಗ. ಆ ನಿನಗೆ ಬೇಕಾಗಿತ್ತ ಇದು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಮಾಡಿದ್ಯಾ ಅಂತ ಅನ್ನಿಸ್ಕೋಬೇಕು ಅನ್ನೋದೇ ನನ್ನ ಆಸೆ, ಯಾವುದೇ ಪಾತ್ರ ಮಾಡಿದ್ರು. ಹಾಗಾಗಿ ನನಗೆ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ಆ, ಕಿಶೋರ್ ಸರ್ಗೆ thanks ಹೇಳ್ತಾ, ನಮಗೆ ಸಿನಿಮಾ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ರೀತಿಯಾದಂತಹ ಅನುಕೂಲತೆಗಳನ್ನ ಒದಗಿಸ್ಕೊಟ್ಟಂತ ಎಲ್ಲ ನಿರ್ಮಾಪಕರಿಗೂ ನಾನು thanks ಹೇಳ್ತಾ, ಆ, ಸಿನಿಮಾದ ಫಸ್ಟ್ ಲುಕ್ ಇಂದ ಹಿಡಿದು ಇವತ್ತಿನವರೆಗೂ, ಇನ್ನು ರಿಲೀಸ್ ಆಗೋವರೆಗೂ ನನ್ನ ಜೊ ನಮ್ಮ ಜೊತೆನೇ ಇರುವಂತ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು thanks ಹೇಳ್ತಾ, ಆ, ನನ್ನ ಈ ಮಾತಿಗೆ ಸದ್ಯಕ್ಕೆ ಇಲ್ಲಿ ವಿರಾಮವನ್ನು ಕೊಡ್ತೇನೆ.
ಇನ್ನೂ ತುಂಬ ಹೆಸರಿದೆ, ರಕ್ಷಿತ, ರಕ್ಷಿತನ್ ತಮ್ಮ, ವಸಿಷ್ಠ ಸಿಂಹ, ಇವರೆಲ್ಲ ನನ್ನ ವಿದ್ಯಾರ್ಥಿಗಳೇ, ಅದು ರಂಗಭೂಮಿ ವಿದ್ಯಾರ್ಥಿ. ಎಲ್ರಿಗೂ ನಮಸ್ಕಾರ. ಒಂದು ಸಿನಿಮಾ ತುಂಬ ಸಕ್ಸಸ್ ಆಗಬೇಕು ಅಂದರೆ ಎಲ್ಲವೂ ಕೂಡಿ ಬರಬೇಕು. Technical side, acting side, financial ಎಲ್ಲ ಒಟ್ಟಿಗೆ ಸೇರಿದ್ರೆ ಒಂದು ಸಿನಿಮಾ ಆಗುತ್ತೆ. ಸಾರು ಮಾಡ್ದಂಗೆ ಒಳ್ಳೆ ಸಾರು ಬೇಕಾದ್ರೆ ಒಂದು ಚೂರು ಜಾಸ್ತಿ ಆದರೂ ಸಾರಿನ ರುಚಿ ಕೆಟ್ಟೋಗುತ್ತೆ. ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನಂದ್ರೆ, ಯಾರು ಹೀರೋ ಆಗಿ ಕಾಣಲಿಲ್ಲ, ರಾಘವೇಂದ್ರ ಕೂಡ ಪಾತ್ರ ಆಗಿದೆ. ಇದು ವ್ಯಕ್ತಿ ಕೇಂದ್ರಿತ ಸಿನಿಮಾ ಅಲ್ಲ, ವಸ್ತು ಕೇಂದ್ರಿತ ಸಿನಿಮಾ. ನಿಮಗೆ ಕ್ರೈಮ್ ಕೂಡ ಒಂದು ದೊಡ್ಡ ಮಾತಿದೆ, ಎಲ್ಲರ ಒಳಗಡೆ ಒಂದು ಕ್ರೈಮ್ ಇದೆ, ಎಲ್ಲರ ಒಳಗಡೆ ಕ್ರೈಮ್ ಇದೆ, ಎಲ್ಲರೊಳಗಡೆ ಸೀತೆ ಇದ್ದಾಳೆ, ಎಲ್ಲರೊಳಗಡೆ ರಾಮ ಇದ್ದಾನೆ, ಎಲ್ಲರೊಳಗೆ ರಾವಣ ಇದ್ದಾನೆ. ಆಹಾ ಆಯಾ ಹೊತ್ತಿಗೆ ಅದು ಹೊರಗೆ ಬರುತ್ತೆ, ಸತ್ಯ ಸುಳ್ಳು ಇಲ್ಲ ಅನ್ನೋ ಹಾಗೆ. ಇಲ್ಲಿ ನನ್ಗೆ Vijay Raghavendra ಈಗ ನೋಡಿದ್ವಲ್ಲ, ತಿರುಗಿದಾಗ ಅವರ ಮುಖ ಶೇಕ್ ಆಗ್ತಾ ಇತ್ತು, ಕಣ್ಣಲ್ಲಿ ಆ ಪ್ರಭೆ ಕಾಣ್ತಾ ಇತ್ತು. ಇದು ಇನ್ವಾಲ್ವ್ಮೆಂಟ್. ಪ್ರತಿ ಶಾರ್ಟ್ ಅಲ್ಲಿ ನಾನು Vijay Raghavendra ಜೊತೆ ಸುಮಾರು ಸೀನ್ಗಳನ್ನ ಆಕ್ಟ್ ಮಾಡಿದ್ದೀನಿ. ಪ್ರತಿ ಶಾರ್ಟ್ ಶಾರ್ಟ್ ಅಲ್ಲಿ ಕೂಡ Vijay Raghavendra ಒಂದು ಎನರ್ಜಿ ಪಾಸ್ ಆಗ್ತಾ ಇತ್ತು. ಅದಕ್ಕೆ ನಟನೆ ಅನ್ನೋದು ಅಂತರಂಗದ ವ್ಯಾಪಾರ ಅಂತ ಕರೆಯೋದು. ಬಹಿರಂಗದಲ್ಲಿ ಪರಿಣಾಮಗಳು ಮಾತ್ರ ಕಾಣುತ್ತೆ. ಈ ಪರಿಣಾಮ ತುಂಬಾ ಚೆನ್ನಾಗಿ ಕಂಡಿದೆ ಈ ಸಿನಿಮಾದಲ್ಲಿ. ಕಿಶೋರ್ ಬಗ್ಗೆ ಹೇಳೋದಾದ್ರೆ, ಕಿಶೋರ್ ನಾನು ಸೀರಿಯಲ್ ಆಕ್ಟ್ ಮಾಡುವಾಗ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು. ನಾನು ಸೌತ್ ಕೇಂದ್ರಕ್ಕೆ ಹೋಗ್ತೀನಿ ಸರ್, ಸಾಕಾಯ್ತು ಬೆಂಗಳೂರು ಅಂತ. ನಾನು ಬೈದೆ, ಸೌತ್ ಕೇಂದ್ರಕ್ಕೆ ಹೋಗಿ ಏನ್ ಮಾಡ್ತೀರಾ, ತುಳು ಸಿನಿಮಾ ಮಾಡ್ತೀರಾ ಅಂತ ಕೇಳಿದೆ. ಮಾಡಬೇಡಿ ಅಂತ ಹೇಳಿದೆ. ಕೊನೆಗೆ ಎಷ್ಟೋ ವರ್ಷಗಳ ಬಳಿಕ ಒಂದು ದಿವಸ ಫೋನ್ ಮಾಡಿ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಬನ್ನಿ ಅಂದ್ರು. ಕಿಶೋರ್ ನನ್ನ ಆತ್ಮೀಯ ಗೆಳೆಯ, ಬರ್ತೀನಿ ಅಂದೆ. ನನ್ನ ಪಾತ್ರದ ಬಗ್ಗೆ ತೇಜಣ್ಣ ಅಂತ ಒಂದು ಪಾತ್ರ, ಕಾನ್ಸ್ಟೇಬಲ್ ಪಾತ್ರ, ಭಾರಿ ಸಾತ್ವಿಕ, ಹಳೇ ಒಂಥರ ಈ ನೂರೈವತ್ತು ವರ್ಷ ಆದ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಪೊಲೀಸ್ ಇರ್ತಾನೆ ನೋಡಿ, ಹಳೇ ಪೊಲೀಸ್ ಅಂತ ಒಬ್ಬ ಕಾನ್ಸ್ಟೇಬಲ್ ಅವ, ಊರಿನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾನೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಎಲ್ಲ ಭಾವನೆಗಳು ಇದೆ. ನನಗೆ ಬಹಳ ಇಷ್ಟ ಆಗಿತ್ತು ಅಂದ್ರೆ ಈ ಸಿನಿಮಾದ ಮ್ಯೂಸಿಕ್ ಆಲ್ಸೋ. ತುಂಬಾ ಅದ್ಭುತವಾದ ಸಂಗೀತ ಮಾಡಿದ್ದಾನೆ ಒಬ್ಬ ಮಲಯಾಳಿ. ಮಲಯಾಳಿ ಅಂದ್ರೆ ನಾನು ಬೇರೆ ಅರ್ಥದಲ್ಲಿ ಹೇಳ್ತಾ ಇಲ್ಲ, ಪ್ರೀತಿಯಿಂದ ಹೇಳ್ತಾ ಇರೋದು. ಈಗ ನಮ್ಮ ಹೀರೋಯಿನ್ ಹೇಳಿದ್ಲು ನಿಮ್ಮ ಸಪೋರ್ಟ್ ಬೇಕು ಅಂತ. ಖಂಡಿತ ಬೇಕು ಸರ್. ಸು ಫ್ರಮ್ ಸೋ ಹೆಂಗೆ ಡೈರೆಕ್ಟರ್ಗೆ ಆರ್ಟಿಸ್ಟ್ಗಳಿಗೆ ಗೊತ್ತಿಲ್ದಂಗೆ ಬಂಪರ್ ಲಾಟ್ರಿ ಹೊಡಿತೋ, ಅವರು ಯೋಚನೆ ಮಾಡ್ದಂಗೆ ಹೆಂಗೆ ಕೋಟ್ಯಾಂತರ ರೂಪಾಯಿ ತನಕ ಹೋಯ್ತು, ಇದು ಕೂಡ ಹಾಗೇ ಆಗಲಿ ನಿಮ್ಮ ಪ್ರೋತ್ಸಾಹದೊಂದಿಗೆ, ಮಾಧ್ಯಮ ಮಿತ್ರರ ಪ್ರೋತ್ಸಾಹದೊಂದಿಗೆ.
ನೋಡಿ.
ಮೊದಲಿಗೆ ಮೀಡಿಯಾದ ಗುರಿಯರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ನಿಮ್ಮ ಮೀಡಿಯಾದ ಮುಖಾಂತರ ವೀಕ್ಷಣೆ ಮಾಡ್ತಿರುವ ಎಲ್ಲ ವೀಕ್ಷಕರಿಗೆ Rippan Swamy ತಂಡದ ಪರವಾಗಿ ಧನ್ಯವಾದಗಳು. ಚಿನ್ನೇಗೌಡ ಸರ್ ನಮಸ್ಕಾರ. ಆ, ಕವತರ್ ಸರ್, ಹಿರಿಯರು, ಅವರ ವಿಜಯ್ ಸರ್ ಮಗ ಬಂದಿದ್ದಾರೆ, ವಿಜಯ್ ಸರ್, ಎಲ್ಲರಿಗೂ ನಮಸ್ತೆ. ಆ, ನನ್ನ ಈ ಸಿನಿಮಾದಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿರುವಂತಹ ನಿರ್ದೇಶಕರು ನಮ್ಮ ಕಿಶೋರ್ ಸರ್, ಹಾಗೆ ಪಂಚನನ ಫಿಲಿಮ್ಸ್ ನ ಆ, ಪ್ರೊಡ್ಯೂಸರ್ಸ್, ಮತ್ತೆ ಆ ಊರಿನಲ್ಲಿ ನಮ್ಗೆ ಶೂಟಿಂಗ್ ಮಾಡೋ ಸಮಯದಲ್ಲಿ ನಮ್ಗೆ ಸಹಕಾರ ಮಾಡಿದಂತ ಆ ಊರಿನ ಬಸರಿಕಟ್ಟೆ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಆ ಊರಿನ ಎಲ್ಲ ಜನತೆಗೆ, ಮತ್ತೆ ನನ್ನೊಟ್ಟಿಗೆ ಆ, ದೊಡ್ಡ ಪ್ರಕಾಶ್ ತುಮ್ಮಿನಾಡ್ ಸರ್ ಇದ್ದಾರೆ, ಕವತ್ತರ್ ಸರ್, ನಮ್ಮ ಅನುಷ್ಕಾ ಅವರು, ತುಂಬಾ ಜನ, ಅಶ್ವಿನಿ ಮ್ಯಾಮ್, ಎಲ್ಲರೂ ನನಗೆ ನಟಿಸ್ಲಿಕ್ಕೆ ಒಂದು ಒಳ್ಳೆ ಸಹಕಾರ ನೀಡಿದ್ರು. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾದ ಪಾತ್ರ ನಾನೇ ಹೇಳ್ತೀನಿ ಇದರ ಬಗ್ಗೆ ಅಂದ್ರೆ, ಆ, ನಾನು Vijay Raghavendra ಸರ್ ಒಟ್ಟಿಗೆ ಆ, ಬಾಲ್ಯದಿಂದ ಅವರ ಸ್ನೇಹಿತನಾಗಿರ್ತೀನಿ, ಅವ್ರ ಮನೇಲೇ ಇರ್ತೀನಿ. ಅವರೇ ನನ್ನ ಪಾಲನೆ ಪೋಷಣೆ ಮಾಡಿಬಿಟ್ಟು ನನ್ನ ಒಂದು ಸ್ಥಾನಕ್ಕೆ ತಂದಿರ್ತಾರೆ. ಸೊ ನಂತರ ನಾನು ಸಿನಿಮಾದಲ್ಲಿ ಗೆಳೆಯನಾಗಿ ಅವರೊಟ್ಟಿಗೆ ಹೇಗೆ ಸಹಕರಿಸ್ತೀನಿ ಅನ್ನೋದು ಒಂದು ಸಿನ್ ನನ್ನ ಪಾತ್ರದ ಒಂದು ಕುತೂಹಲ. ಹಾಗೆ ನಿಮ್ಗೆಲ್ಲರಿಗೂ ಈ ಟ್ರೈಲರ್ ನೋಡ್ಬಿಟ್ಟು ಒಂದು ಪ್ರಶ್ನೆ ಬಂದಿರ್ಬೋದು, ನಮ್ಮ ನಾಯಕ ಆ, ರಾಕ್ಷಕನೋ ರಕ್ಷಕನೋ ಅಂತ. ಸೊ ಇದಕ್ಕೆ ನಿಮಗೆ ಇಪ್ಪತ್ತೊಂಬತ್ತಕ್ಕೆ ಉತ್ತರ ಸಿಗತ್ತೆ. ಇಪ್ಪತ್ತೆರಡರಿಂದ ಮೈಸೂರು, ಮಂಗಳೂರು, ಮಣಿಪಾಲ, ಮತ್ತೆ ಶಿವಮೊಗ್ಗ, ಹುಬ್ಬಳ್ಳಿ, ಬೆಂಗಳೂರು ಎಲ್ಲ ಕಡೆ ಪೇಯ್ಡ್ ಪ್ರೀಮಿಯರ್ ಶೋ ಇದೆ. ಬುಕ್ ಮೈ ಶೋ ಅಲ್ಲಿ ಈಗಾಗಲೇ ಓಪನ್ ಆಗಿದೆ ಟಿಕೆಟ್ಸ್ ಎಲ್ಲ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ನಿಮ್ ಮುಂದೆ ಬರ್ತೀವಿ. ನೀವೆಲ್ಲರೂ ಆಶೀರ್ವಾದ ಮಾಡಿ, ಆ, ನಿಮ್ಮೆಲ್ಲರ ಪ್ರೀತಿ ನಮ್ಗೆ ಬೇಕಾಗಿದೆ. ದಯಮಾಡಿ ನೀವೆಲ್ಲರೂ ನಮ್ಗೆ ಪ್ರೀತಿಯಿಂದ ಅಪ್ಕೊಳ್ಳಿ ಅಂತ ಕೇಳ್ತಾ Rippan Swamy ಪರವಾಗಿ ನಿಮ್ಮೆಲ್ಲರನ್ನ ಇಪ್ಪತ್ತೊಂಬತ್ತಕ್ಕೆ ಸ್ವಾಗತಿಸ್ತಿದ್ದೀನಿ.
ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಎಲ್ಲರೂ ಕೂಡ thank you so much. ನಿಮ್ಮ ಅಮೂಲ್ಯ ಸಮಯನ ನಮಗೋಸ್ಕರ ಬಿಡುವು ಮಾಡ್ಕೊಂಡು ಬಂದು ಇವತ್ತು ನಮ್ಮ ಜೊತೆ ಕಳೀತಿದ್ದೀರಾ. ಆ ಹಾ ಹಾ ವಿಜಯ, ಇದು ಆಕ್ಚುಲಿ ಆರಂಭ ಆಗಿದ್ದು ಮಾಲ್ಗುಡೇಸ್ ಟೈಮಲ್ಲಿ. ಮಾಲ್ಗುಡೇಸ್ ಪ್ರಮೋಷನ್ಗೆ ನಾವು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಸರ್ ಹೇಳಿದ್ದು, ಆ, ನಾವು ತುಂಬಾ ಆ, ಒಳ್ಳೆ ತರ ಕಾಣಿಸ್ತಾ ಇದೀವಿ, ಒಂದ್ ಸ್ವಲ್ಪ ಬೇರೆ ತರದ ಸಿನಿಮಾ ಮಾಡಬೇಕು ಅಂತ. ಸೊ ಅಲ್ಲಿಂದ ಆರಂಭ ಆಯ್ತು. ಒಂದು ಕತೆ ಇತ್ತು. ಸೊ ಆ ಕತೆನ ಒಂದ್ ಸ್ವಲ್ಪ ಡೆವಲಪ್ ಮಾಡ್ಕೊಂಡು ಈ ತರ ಮಾಡಿದ್ವಿ. ನಾನೇ ಮಾತಾಡ್ಬೇಕು. Okay okay thank you so much. ಸಾಮಾನ್ಯವಾಗಿ ನನ್ಗೆ ಜಾಸ್ತಿ ಮಾತಾಡೋದಕ್ಕೆ ಬರೋದಿಲ್ಲ, ನೇರವಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ಮಾತಾಡಬೇಕು, ಸಿನಿಮಾ ಮಾತಾಡಿದ ಮೇಲೆ ನಾವು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಡೈರೆಕ್ಟರ್ಗಳು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ thank you so much ಎಲ್ಲರೂ ಕೂಡ. ನನ್ಗೆ ಮೊದಲನೇದಾಗಿ ನನ್ನ ಎಲ್ಲ ನಿರ್ಮಾಪಕರಿಗೆ, ಇಲ್ಲಿ ಬಂದಿರೋ ನಿರ್ಮಾಪಕರಿಗೆ, ಹಾಗೆ ಇನ್ ನನ್ನ ಹಿಂದೆ ಇನ್ನೊಂದಷ್ಟು ನಿರ್ಮಾಪಕರಿದ್ದಾರೆ. ಸರಿ ಸುಮಾರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಜನ ನಿರ್ಮಾಪಕ ಸಹ ನಿರ್ಮಾಪಕರಿದ್ದಾರೆ. ಸೊ ಅವರೆಲ್ಲ ಬೆಂಬಲ ಕೊಟ್ಟಿದ್ದಕ್ಕೆ ಆ Rippan Swamy ಇಲ್ಲಿವರೆಗೆ ಬಂದಿದೆ. ಅದರ ಜೊತೆಗೆ ನನ್ನ ತಾಂತ್ರಿಕ ಮಾಧ್ಯಮ, ತಾಂತ್ರಿಕ ತಂತ್ರಜ್ಞರು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲೇ ಇದ್ದಾರೆ ಮಧುಸೂದನ್, ರಾಘವೇಂದ್ರ, ನಿಂತ್ಕೊಳ್ಳಿ ಒಮ್ಮೆ, ಫ್ಯೂಚರ್ ಡೈರೆಕ್ಟರ್ಸ್ ಅವರು ಅವರಾಗಿರ್ಬೋದು, ಹಾಗೇನೆ ಎಲ್ಲ ಕಲಾವಿದರಾಗಿರ್ಬೋದು, ಕೃಷ್ಣಮೂರ್ತಿ ಸರ್ ಇದ್ದಾರೆ, ಅನುಷ್ಕಾ ಅವ್ರು ಇದ್ದಾರೆ, ವಜ್ರಧೀರ್ ಸರ್ ಇದ್ದಾರೆ, ಆ ಅಮೃತ ಶೆಟ್ ಶೆಟ್ಟರ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಎಲ್ರು ಎಲ್ರಿಗೂ thank you so much. ಆಮೇಲೆ ವಿಜಯ ರಾಘವನ್ ಸರ್ ಅವ್ರಿಗೆ thank you ಹೇಳಬೇಕಾಗಿಲ್ಲ, ಯಾಕಂದ್ರೆ ನಾವಿಬ್ರು ಸೇಮ್. ಹಾಗೇನೆ ಕಾಸ್ಟ್ಯೂಮ್ ಡಿಸೈನರ್ಸ್ ಎಲ್ರಿಗೂ ಕೂಡ thank you so much. ಒಂದು ಒಳ್ಳೆ ನೀವೇನ್ ಏನ್ ಟ್ರೈಲರ್ ನೋಡಿದೀರಾ, ನಿಮ್ ಟ್ರೈಲರ್ ನೋಡ್ಬೇಕಾದ್ರೆ ನಿಮ್ಗೆ ಯಾವ ಭಾವನೆನ ಕೊಡ್ತು, ಖಂಡಿತವಾಗ್ಲೂ ಸಿನಿಮಾ ಅದಕ್ಕಿಂತ ಒಂದು ಹತ್ತು ಪಟ್ಟು ಹೆಚ್ಚಿನ ಅನುಭವನ ಕೊಡುತ್ತೆ. ಆ ಇದಂತೂ ನಾನು ನಿರ್ದೇಶಕನಾಗಿ, ಬರಹಗಾರನಾಗಿ, ಜೊತೆಗೆ ಆ, ಒಬ್ಬ ಆಡಿಯನ್ಸ್ ಆಗಿ ನಾನು ಇದನ್ನ ಆ, ಮಾಧ್ಯಮದ ಮುಖಾಂತರ ಜನರಿಗೆ ಹೇಳಬಲ್ಲೆ. ಡೆಫಿನೆಟ್ಲಿ ಈ ಸಿನಿಮಾ ಒಂದು ಒಳ್ಳೆ ಅನುಭವನ ಕೊಡುತ್ತೆ. ಒಂದು ಸ್ಕ್ರಿಪ್ಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇದು. ಆ, ತುಂಬಾ ಆ, ಮಲೆನಾಡಿನಲ್ಲಿ ತುಂಬಾ ಘಟನೆಗಳು ನಡೆಯುತ್ತೆ, ಅಲ್ಲಿನ ಕ- ಕತೆಗಳು ತುಂಬಾ ಇರುತ್ತೆ. ಅಂತ ಒಂದಷ್ಟು ವಿಚಾರಗಳನ್ನ ಒಂದು ಊರು, ಆ ಊರಿನ ಸುತ್ತಮುತ್ತ ನಡೆಯೋ ಘಟನೆ ಘಟನೆಗಳಾಗಿರ್ಬೋದು, ಆ ಒಂದು ಪಾತ್ರ ಕಟ್ಕೊಟ್ಟಿರುವಂತಹ ಸಿನಿಮಾ. ಸೊ ಖಂಡಿತವಾಗ್ಲೂ ಒಂದು ಒಳ್ಳೆ ಅನುಭವ ಕೊಡುತ್ತೆ. Thank you.